ಏಳಾಣೆ ಸರ್ಪ ತಂದಾಗ ಆಕೈತೆ ಅದಕ್ಕೆ.
ಪ್ರಭಾ ಬಾ ಪುನೀತ್, ಬಾ ಬಾ ಕೆಳಗ ಕೆಳಗಿಡ್ಕ, ಕೈ ಕೆಳಗಿಡ್ಕ,
ಬಾ ಪುನಃ ಪುನಃ ಬಾ ಪುನಃ ಇಲ್ಲಿ ಬಾ ಬಾ ಪುನಃ.
ಕೆಳಗ ಕೆಳಗಿನ ಸ್ವಲ್ಪ ಕೈ.
ಅಹೋ ಅಕ್ಕಯ್ಯ, ಏನು ಮಾತನಾಡುವೆ? ಗಂಧರ್ವರೆಂಬ ಹದಮರಿಯನ್ನಂ ಕಂಡರೆ ಸಂಹಾರ ಮಾಡುವರೆಂದು ಏನು ಸುದ್ದಿಯಮ್ಮ ಹೇಳುವಿ? ಅಕ್ಕಯ್ಯ, ನಿನ್ನ ಪಾದ ಹಂತಕರಣ ಬಂದಿರಲೆ ಬಾಲಕರೆಂಬ ಹದಮರು ಒಟ್ಟು ಕೂಡಿ ಬಂದರು ಗೋಣಿ ಮುರಿದು ಗಗನಕ್ಕೆ ಬಗೆದಿದ್ದರೆ ನಿನ್ನ ತಮ್ಮನಾದ ಕೀಚಕಾಗ್ರನೆಂಬ ನಾಮವಿದ್ದು ಸಾರ್ಥಕವೇನೆ ಅಕ್ಕಯ್ಯ?
ತಮ್ಮಯ್ಯ, ತಮ್ಮ,
ಆಗ್ರಜೆ,
ದಿಕ್ಪಾಲಕರನ್ನು ತಡೆಯುವೆನೆಂದು ಆ ಬ್ರಹ್ಮನೇನಾದರೂ ಅಡ್ಡ ಬಂದರೆ?
ಅಹೋ ಅಕ್ಕಯ್ಯ, ದಿಕ್ಪಾಲಕರೆಂಬ ಸದಬರದನೆಂದು ಬ್ರಹ್ಮನಂಬುವನು ಬಂದರೆ ಅವರ ಶಿರೋಮಣಿಗಳನ್ನು ಕಿತ್ತಿ ಶಾರದ ಮುತ್ತೈತನಕ್ಕೆ ಮೂರ್ತಿ ಅನಿಸುವೆ ಆಗ್ರಜೆ.
ಅಹೋ ತಮ್ಮನೇ, ಬ್ರಹ್ಮನನ್ನು ತಡೆಯುವೆನೆಂದು ಆ ವಿಷ್ಣುವು ಏನಾದರೂ ಅಡ್ಡ ಬಂದರೆ ಏನು ಮಾಡುವೆ?
ಅಕ್ಕಯ್ಯ, ಅಹೋ ಆಗ್ರಜೆ,
ಅಹೋ ಅನುಜನೇ,
ಮಗನ ಮಗಿಮಿಗೆ ಗೈದನೆಂದು ಸೊಗಸಿನ ಸುದ್ದಿಯಂ ಕೇಳಿ ಆ ಜಾರ ಚೂರ ಕೃಷ್ಣನೆಂಬ ಭ್ರಷ್ಟನು ತನ್ನ ಸುದರ್ಶನ ಚಕ್ರವನ್ನು ಬಿಡಿದು ಕಾಲ್ಗಕ್ಕೆ ಬಂದರೆ ಬಲ್ಲ ಕೃಷ್ಣನ ಚಕ್ರವನ್ನು ಮುರಿದು ಸೊಕ್ಕಿನಿಂದ ಭಕ್ತಿಗಳನ್ನು ಚಲಿಸಿ ದಿಕ್ಕುಪಾಲು ಮಾಡಬರುವೆ.
ತಮ್ಮಯ್ಯ, ತಮ್ಮಯ್ಯ, ವಿಷ್ಣುವಿನನ್ನು ತಡೆಯುವುದನೆಂದು ಆ ಪರಶಿವನೇನಾದರೂ ಅಡ್ಡ ಬಂದರೆ ಏನು ಮಾಡುವೆ?
ಆಗ್ರಜೆ, ಅಕ್ಕಯ್ಯ, ಇದನ್ನು ಕೇಳಿ ಸುಡುಗಾಡಿ ಕಾಯುವ ಭೂತಿ ಬಟಕ ಬಟ ಜಂಗಮನು ತನ್ನ ವಾಹನದ ನಂದಿ ಎನ್ನಿರು ತ್ರಿಶೂಲಂ ಪಿಡಿದು ವೀರಾವೇಶದಿಂದ ಎನ್ನೋಳು ಸಮರಕ್ಕೆ ಬಂದರೆ ಈಶಾನ ಪಾಶವನ್ನು ಕೊಯ್ದು ತ್ರಿಶೂಲವನ್ನು ಮುರಿದು ಅವನ ಪಾಲಾಕ್ಷವನ್ನು ಕಳೆದು ದೇವತವನ್ನು ಹಳಗೈದು ದೋತರ ಮಾತು ಗುಡ್ಡಗೌರವವನ್ನು ಸೇರಿಸಿ ರಾಜಾರ್ಥಾತ್ರಿಗೆ ಬೆಂಕಿಯನ್ನು ಹಚ್ಚಿಸಿ ಕೈಗೆ ಸುರಿದು ಬಿಡುವೆ.
ತಮ್ಮಯ್ಯ,
ಅಕ್ಕಯ್ಯ, ಇಂಥ ಮೂರ್ತಿಗಳೇ ಸಾಟಿ ಕಟ್ಟಿದವನಿಗೆ ಎಕ್ಕೋ ಕುಚಿತ ಬಡಗಂಧರ್ವನ ಪಾಡೇನು?
ತಮ್ಮಯ್ಯ,
ಕಾಂಚನಗಿರಿಯಂತೆ ಮೆರೆಯುವ ಈ ನಿಮ್ಮ ತಮ್ಮ ಕೀಚಕನೆಂಬ ಸಿಂಹದವರಿಗೆ ಆ ಗಂಧರ್ವನೆಂಬ ಬಡಗಬರಗಳು ಸಾಟಿ ಕಟ್ಟುವರ?
ಹಾಗಾದರೆ ಈ ಸ್ವಾಮಿ ನೃತ್ಯವನ್ನು ಹೇಗಾದರೂ ವಶ ಮಾಡಿಕೊಡಮ್ಮ ಅಕ್ಕಯ್ಯ, ನೋಡಿಕೊಳ್ಳುವುದೇ ಮುಂದಿನ ಕಾರ್ಯ.
ಸೈಲೆನ್ಸ್. ಅಪ್ಪು ಅವರು ದ್ರೌಪದಿ ಪಾತ್ರಕ್ಕೆ ಇನ್ನೂರ ಒಂದು ಮತ್ತು ಸುದಕ್ಷ ಪಾತ್ರಕ್ಕೆ ಇನ್ನೂರ ಒಂದು ಮತ್ತು ಸಾರಥಿ ಪಾತ್ರಕ್ಕೆ ನೂರೊಂದು ರೂಪಾಯಿನ ಹಾಯರ್ ಮಾಡಿರ್ತಾರೆ. ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಬೇಡಿಕೊಳ್ಳುತ್ತೇವೆ.
ಅಗ್ರಜೆ,
ಇಲ್ಲದ ವೇದಾಂತವನ್ನು ನನ್ನ ಮುಂದೆ ಹೇಳಬೇಡ
ಯಾತಕ್ಕೆ ಹೇಳಬಾರ್ದಮ್ಮ?
ತಮ್ಮಯ್ಯ.
ಅಕ್ಕಯ್ಯ,
ಆ ಕೈಯಳ ಮಾತನ್ನು ಕೇಳಿದರೆ ಮುಂದೆ ನಿನ್ನ ಜೀವನವು ಸುಖವಾಗಿರುವುದು.
ಅದಕ್ಕಾಗಿಯೇ ನಿಮ್ಮ ತಮ್ಮನಿಗೆ ಆ ಸ್ತ್ರೀಯರನ್ನು ವಶ ಮಾಡಿಕೊಡೆಂದು ಕೇಳುವನಲ್ಲಮ್ಮ ಅಗ್ರಜೆ.
ಅನುಜನೇ, ಅವಳನ್ನು ಯಾರೆಂದುಕೊಂಡಿರುವೆ?
ಅಕ್ಕಯ್ಯ, ಅವಳು ಯಾರಾದರೂ ಚಿಂತೆ ಇಲ್ಲ, ನನಗೆ ಬೇಕಾಗಿರುವಳಲ್ಲ.
ನನ್ನ ನಂಬಿ ಬಂದ ಬಾಲೆ, ನಂದು ಬೆಂದ ಸುಗುಣ ಸುಶೀಲೆ.
ಅಗ್ರಜೆ,
ನನ್ನ ನಂಬಿ ಬಂದ ಬಾಲೆ, ನಂದು ಬೆಂದ ಸುಗುಣ ಸುಶೀಲೆ. ಕೇಳು ನೀ ಹೇಗಲೇ, ಕೇಳು ನೀ ಹೇಗಲೇ, ಎನ್ನ ಅನುಜ ನೀನು ಜಾಣ, ಮುಟ್ಟಿದರೆ ಇರದು ಪ್ರಾಣ. ಎನ್ನಯ ಮಾತನೋ ಕೇಳು ನೀ ಓ ಜನ. ಆ ಓ ಆ ಆ ಓ ಭುವನ ವೀರ ಎನ್ನ ಸಹೋದರ, ಆಲಿಸೆನ್ನಯ ಸುವಿಚಾರ. ಅನ್ಯ ನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಕೇಡು ಬರುವುದು ನಿಶ್ಚಯ. ಅಹೋ ತಮ್ಮಯ್ಯ,
ಅಗ್ರಜೆ,
ಹೇಗಾದರೂ ಮಾಡಿ ನನ್ನನ್ನು ವಶ ಮಾಡಿಕೊಡಿ ಎಂದು ಕೇಳಿದೆಯಲ್ಲ, ಅವಳು ನನ್ನನ್ನ ನಂಬಿ ಬಂದಿರುವ ಬಾಲೆ.
ಹೌದಮ್ಮ, ಅದಕ್ಕಾಗಿಯೇ ನನಗೆ ವಶ ಮಾಡಿಕೊಡಲು ಕೇಳುವನು.
ನಾನು ಒಂದು ಹೆಣ್ಣಾಗಿ ಅವಳಿಗೆ ಮೋಸವನ್ನು ಮಾಡಲಾರೆ.
ಹ
ಸುಮ್ಮನೆ ಅವಳ ಆಸೆಯನ್ನು ಬಿಟ್ಟು ಬಿಡ ದುಷ್ಟ, ಪರಮ ಪಾಪಿಷ್ಠ.
ಅಹೋ ಅಕ್ಕಯ್ಯ,
ಓ ತಮ್ಮಯ್ಯ,
ಅರಮನೆಯಲ್ಲಿರುವ ಯಾರಿಗೆ ಎನ್ನ ಅರಮನೆಯ ದಾರಿ ಹಿಡಿಸು, ಎನ್ನ ಪ್ರಾಣವನ್ನು ಪೋರೆ ಹಕ್ಕ, ಇದು ಯಾವ ನಿನಗೆ ದೊಡ್ಡ ಲೆಕ್ಕ?
ಅಹೋ ತಮ್ಮ, ಇದು ಯಾವ ದೊಡ್ಡ ಲೆಕ್ಕ ಎಂದು ಕೇಳಿದೆಯಲ್ಲ ತಮ್ಮಯ್ಯ, ಇದು ದೊಡ್ಡ ವಿಷಯವೇ ಸರಿ.
ಅಗ್ರಜೆ. ಹೌದಮ್ಮ. ಅಗ್ರಜೆ, ಅದು ಯಾವ ದೊಡ್ಡ ವಿಷಯ ಅಗ್ರಜೆ?
ತಮ್ಮಯ್ಯ, ಬೇರೆ ಯಾರನ್ನಾದರೂ ಬಯಸು, ಆ ನಾರಿಯ ಆಸೆಯ ತ್ಯಜಿಸು.
ಅಕ್ಕಯ್ಯ,
ತಮ್ಮಯ್ಯ, ತಮ್ಮಯ್ಯ, ನಾನು ಹೇಳುವ ಮಾತನ್ನ ಕೇಳು.
ಅಗ್ರಜೆ, ಚೆನ್ನಾಗಿ ಕೇಳುವನಮ್ಮ.
ತಮ್ಮಯ್ಯ, ಬೇರೆ ಯಾರನ್ನಾದರೂ ಬಯಸು, ಯಾನಾರಿಯ ಆಸೆಯ ತ್ಯಜಿಸು, ಎನ್ನ ನುಡಿಯನು ಲಾಲಿಸೋ, ಎನ್ನ ನುಡಿಯನು ಲಾಲಿಸೋ, ಎನ್ನ ಮಾತು ಕೇಳು ಜಾಣ, ಮುಟ್ಟಿದರೆ ಇರದು ಪ್ರಾಣ, ಎನ್ನಯ ನುಡಿಯನು ಕೇಳುನೇ ಓ ಜನ.
ಅಕ್ಕಯ್ಯ,
ಆ ಭುವನವೀರ ಎನ್ನ ಸಹೋದರ, ಆಲಿಸೆನ್ನಯ ಸುವಿಚಾರ, ಅನ್ಯನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಕೇಡು ಬರುವುದು ನಿಶ್ಚಯ. ತಮ್ಮಯ್ಯ,
ಅಕ್ಕಯ್ಯ,
ಪದೇ ಪದೇ ಆ ದಾಸಿಯನ್ನು ಬೇಕೇ ಬೇಕೆಂದು ಹೇಳುತ್ತಿರುವೆಯಲ್ಲ ತಮ್ಮನಾದ ಕೀಚಕಾಗ್ರನೇ, ಅವಳನ್ನು ಬಿಟ್ಟು ಬೇರೆ ಯಾರನ್ನಾದರೂ ಬಯಸು, ಅರಗಳಿಗೆಲ್ಲ ನಿನಗೆ ವಶ ಮಾಡಿಕೊಡುವೆನು.
ಹೌದಮ್ಮ ಅಗ್ರಜೆ. ಅಕ್ಕಯ್ಯ,
ತಮ್ಮಯ್ಯ,
ಅಗ್ರಜೆ, ನನಗೆ ಬೇಕಿದ್ದ ವಸ್ತುವನ್ನು ತಗೊಂಡುಕೊಂಡು ನಾನೇನು ಮಾಡಲಮ್ಮ ಅಗ್ರಜೆ?
ತಮ್ಮಯ್ಯ, ಯಾವುದೇ ಈ ಹೆಣ್ಣನ್ನು ಇಷ್ಟಪಡಬೇಕಾದರೆ ನಮಗೆ ಸರಿ ಸಮಾನವರಾದವರನ್ನು ನೋಡಬೇಕೇ ವಿನಃ ನಮ್ಮ ಮನೆಯ ದಾಸಿಯ ಸ್ಥಾನದಲ್ಲಿರುವವರನ್ನಲ್ಲ.
ಅಕ್ಕಯ್ಯ, ಅದಕ್ಕಾಗಿಯೇ ನಿಮ್ಮ ಮನೆಯಲ್ಲಿ ದಾಸಿ ಆಗಿರುವವರನ್ನು ಶ್ರೀಲಕ್ಷ್ಮಿಯನ್ನು ಮಾಡಿಕೊಡಂತ ಕೇಳುವನಮ್ಮ ಅಕ್ಕಯ್ಯ.
ತಮ್ಮಯ್ಯ, ನೀನು ಸುಖದಿಂದಿರಬೇಕೆನ್ನುವುದು ನನ್ನ ಅಕ್ಕಯ್ಯರ ಆಸೆಯಲ್ಲವೇನು?
ಅಗ್ರಜೆ, ಆ ಬುದ್ಧಿ ನಿನಗಿಲ್ಲಲ್ಲಮ್ಮ ಅಗ್ರಜೆ.
ಅದಕ್ಕಾಗಿ ಹೇಳುತ್ತಿರುವೆನು, ಅವಳನ್ನು ಬಿಟ್ಟು ಬೇರೆ ಯಾರನ್ನಾದರೂ ಬಯಸು,
ಬೇಕಿದ್ದಲ್ಲ ಬೇಕಿಲ್ಲದ ಸ್ತ್ರೀಯರನ್ನು ತಗೊಂಡುಕೊಂಡು ನಾನೇನು ಮಾಡಲಮ್ಮ ಅಗ್ರಜೆ? ಆ ಸ್ತ್ರೀಯರ ಮೇಲೆ ನನಗೆ ಮನಸ್ಸಾಗಿರುವುದು ಅಕ್ಕಯ್ಯ.
ಅರಗಳಿಗೆಯಲ್ಲಿ. ತಮ್ಮಯ್ಯ, ತಮ್ಮಯ್ಯ, ನನ್ನ ಮಾತನ್ನು ಕೇಳವಳ ಆಸೆಯನ್ನು ಬಿಡು.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಅಗ್ರಜೆ.
ಅವಳಿಗಿಂತ ಸ್ಫುರದ್ರೂಪಿಯಾಗಿರುವಂತ ಹೆಣ್ಣನ್ನು ವಶ ಮಾಡಿಕೊಳ್ಳುವೆನು ತಮ್ಮನೇ, ವೀರಾದಿ ವೀರನೇ.
ಅಕ್ಕ ಸುಧಿಷ್ಠಾ ದೇವಿ,
ತಮ್ಮಾದ ಕೀಚಕ ಅಗ್ರನೇ,
ಹಡಂಬರದ ಇಂಥ ವಚನಗಳನ್ನು ಆಡಿದರೆ ಬಂದ ಫಲವೇನು? ನಾನೊಂದು ಬಗೆಯಾಗಿ ಹೇಳುವೆನು, ಚಿತ್ತ ಬಿಟ್ಟು ಕೇಳು.
ಅದೇನು?
ಎಣ್ಣು ಮಣ್ಣು ಮಣ್ಣು ಪಕ್ಕಕ್ಕೆ ಬಂದ ಫಲವೇನು? ಕಣ್ಣಲ್ಲಿ ಕಂಡು ಭ್ರಮಿಸಿದವರಾರು? ಅಗ್ರಜೆ, ವೀರಾಂಜಿಯಾದ ಬ್ರಹ್ಮನು ತನ್ನ ಮಂಡಲದೊಳ ಭಾರತಿಯನ್ನು ತಂದಿಟ್ಟುಕೊಂಡರು.
ಅಹೋ ಅನುಜನೇ,
ಸಾಕ್ಷಾತ್ ಪರಮೇಶ್ವರನ ಗಂಗೆ ಶಿರೋಭಾಗದೊಳು ಧರಿಸಿಕೊಂಡರು.
ಭಕ್ತ ವಾತ್ಸಲ್ಯನಾದ ಶ್ರೀ ಹರಿ ಲಕ್ಷ್ಮಿಯನ್ನು ತಂದು ತನ್ನ ವಾಸಸ್ಥಲ್ಲಿ ಇರಿಸಿಕೊಂಡನು. ಆಗ್ರಜೆ, ತ್ರಿಮೂರ್ತಿಗಳೇ ಕುಳಿತು ಈ ಪರಿ ಮಾಡುವರ ಬಗ್ಗೆ ನಮ್ಮಂತರ ಪಾಡೇನು?
ಅಹೋ ಅನುಜನೇ,
ಹಣೆ ಬರವನ್ನು ಮೀರಿದವರು ಯಾರಿಂದಲೂ ಸಾಧ್ಯವಿಲ್ಲ. ನೀನು ಎಷ್ಟು ಹೇಳಿದರೂ ನಾನು ಕೇಳಬಲ್ಲ. ಆದ ಕಾರಣ ಈ ಚಂದ್ರವದೆಯನ್ನು ನನಗೆ ವಶ ಮಾಡಿಕೊಡು ಕಂಡಯ್ಯ ಅಕ್ಕಯ್ಯ.
ತಮ್ಮಯ್ಯ,
ಆಗ್ರಜೆ,
ಅಹೋ ತಮ್ಮಯ್ಯ, ಮಾತು ಮಾತಿಗೆ ವಶ ಮಾಡಿಕೊಡು ಎಂದು ಹೇಳಬೇಡ.
ಆಗ್ರಜೆ, ಯಾತಕ್ಕೆ ಹೇಳಬಾರದು ಅಗ್ರಜೆ?
ಎಲ್ಲೋ ದುರ್ಮಾರ್ಗನೇ, ಎಲ್ಲೋ ನೀಚನೇ, ನಿನಗೇತಕ್ಕೆ ಇಂಥ ದುಷ್ಟ ಬುದ್ಧಿ ಬಂತು?
ಅಹೋ ಅಕ್ಕಯ್ಯ, ಅಹೋ ಆಗ್ರಜೆ, ಸುದೇಷ್ಣಾದೇವಿ ಏನು ಮಾತನಾಡುವ ಎಲ್ಲಮ್ಮ?
ತಮ್ಮಯ್ಯ, ಅಕ್ಕಯ್ಯನಾದ ನಾನು ಇಷ್ಟು ಕೇಳಿಕೊಂಡ್ರು ನಿನಗೆ ಕರುಣೆ ಬರುತ್ತಿಲ್ಲವಲ್ಲ.
ಅಕ್ಕಯ್ಯ, ಕೇಡು ಬಂದರ ಚಿಂತೆ ಇಲ್ಲ, ಆ ಸ್ತ್ರೀಯರನ್ನು ವಶ ಮಾಡಿಕೊಡಂದು ನಿನ್ನನ್ನು ಕೇಳುವನಲ್ಲಮ್ಮ ಆಗ್ರಜೆ.
ಎಲ್ಲೋ ದುಷ್ಟನೇ, ಪರ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಬೇಡ ಎಂದರು ಅದೇ ಕೆಲಸ ಮಾಡುತ್ತಿರುವೆಯಲ್ಲ.
ಅಹೋ ಅಕ್ಕಯ್ಯ, ಕೆಟ್ಟ ದೃಷ್ಟಿ ಬಂದರ ಚಿಂತೆ ಇಲ್ಲ, ಆ ಸ್ತ್ರೀಯರನ್ನು ನನಗೆ ವಶ ಮಾಡಿಕೊಡಂದು ನಿನ್ನ ಪಾದವನ್ನು ಕೇಳಿಕೊಳ್ಳುವಲ್ಲಮ್ಮ ಅಗ್ರಜೆ.
ಎಲ್ಲೋ ದುರ್ಮಾರ್ಗನೇ, ಎಲ್ಲೋ ನೀಚನೇ.
ಅಹೋ ಅಕ್ಕಯ್ಯ, ಅಗ್ರಜೆ, ಅಹೋ
ತಮ್ಮಯ್ಯ, ಅಕ್ಕಯ್ಯಳ ಮಾತಿಗೆ ಓಗೊಟ್ಟು ನಿನ್ನ ಜೀವನವನ್ನು ಸಂತೋಷವಾಗಿರುವುದನ್ನು ನೋಡಿಕೋ.
ಅಗ್ರಜೆ, ನನ್ನ ಜೀವ ಹೋದರೆ ನೀನು ಸಂತೋಷವಾಗಿ ಇರುವ ಅಗ್ರಜೆ.
ತಮ್ಮಯ್ಯ, ಸುಮ್ಮನೆ ನನ್ನ ಮಾತು ಒಂದನ್ನು ಕೇಳುವಂತವನಾಗೋ ದುಷ್ಟ ಪರಮ ಪಾಪಿಷ್ಟ.
ಅಕ್ಕಯ್ಯ, ಅಹೋ ಅಕ್ಕಯ್ಯ, ಮಾಡಿದರು ಎನ್ನುವ ನಿರ್ದಯ. ಒಂದು ವೇಳೆ ನಿನ್ನ ಹಠವನ್ನು ನೀನೇ ಸಾಧಿಸಿದರೆ ಮಹಿಳೆ ಈ ಕ್ಷಣವ ನಿನ್ನ ಎದೆಯಲ್ಲಿ ನನ್ನ ನಾಲಿಗೆಯನ್ನು ಕಿತ್ತುಕೊಂಡು ಸಾಯುವುದು ನಿಚ್ಚ. ಇವತ್ತಿಗೆ ನಿನ್ನ ತಮ್ಮನ ಎರವಾದನೆಂದು ತಿಳಿ, ಇದೇ ನಾನು ನಿನ್ನನ್ನು ನೋಡುವುದು ಕಡೆಬೇಡಿ ಎಂದು ತಿಳಿ. ಬಳಿ ಬಳಿ ಎಲೈ ಸಾರದೆ ಇನ್ಯಾತಕ್ಕೆ ತರ ಒಡಬಿಟ್ಟಿದವಳಾದ ಸುಧಿಷ್ಠಾದೇವಿ ಅಲ್ಲವನಾದ ಮೇಲೆ ನಾನು ಬದುಕಿದ್ದು ಫಲವೇನು?
ಭೂಪತಿ, ಹಾ ಹೌದಪ್ಪ ಯಪ್ಪ, ನಿನ್ನಂತ ತಮ್ಮನ್ ಕಳ್ಕೊಬಾರ್ದು ಏನು?
ಆದ ಕಾರಣ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಲಿಕ್ಕೆ ಹೋಗೋಣ ನಡಿ ಸಾರಥಿ, ಮುಂದೆ ಯಾರು ನಮಗೆ ಗತಿ?
ತಮ್ಮಯ್ಯ,
ಆಗ್ರಜೆ,
ಮುತ್ತಿನಂತ ತಮ್ಮನ್ ಕಳ್ಕೊಂಡೆ ಬದುಕ್ಸ್ ಫಸ್ಟ್ ಅದನ್ನ.
ತಮ್ಮಯ್ಯ, ಎಂಥ ಮಾತನ್ನು ಹೇಳುತ್ತಿರುವೆ ನೀನು?
ಅಕ್ಕಯ್ಯ, ಎಂತ ಮಾತು ಹೇಳಿ ನಮ್ಮ?
ಯಕಶ್ಚಿತ್ ಒಂದು ಹೆಣ್ಣಿಗೋಸ್ಕರ ಪ್ರಾಣವನ್ನು ಕಳೆದುಕೊಳ್ಳುವೆಯಾ?
ಹಾಗಾದರೆ ಆ ಸ್ತ್ರೀಯನ್ನು ವಶ ಮಾಡಿಕೊಡುವ ಆಗ್ರಜೆ.
ತಮ್ಮಯ್ಯ, ನಾನು ನಿನ್ನ
ಅಕ್ಕಯ್ಯ,
ಸ್ಟೋರ್ ಸ್ಟೋರ್ ಗಾರ್ಲಿಂಗಪ್ಪರವರು ಈ ಸಂಘದ ಪರವಾಗಿ ಮೂರು ಸಾವಿರದ ಒಂದು ರೂಪಾಯಿ ನಾವು ಹೈರ್ ಮಾಡಿರ್ತಾರೆ.
ಎಷ್ಟು
ಹೇ
ಹಾಗೆ ಮ್ಯಾನೇಜರ್ ಅವರಿಗೆ ತಲಾ ಐನೂರು ರೂಪಾಯಿಯನ್ನು ಹೈರ್ ಮಾಡಿರ್ತಾರೆ ಗಾರ್ಲಿಂಗಪ್ಪರವರು.
ಬೇಸ್ ಬರ್ತಾವ ಮಾತುಗಳು.
ಹಾ ಬರ್ತದಲ್ಲ, ಮೈಕ್ ಐತಲ್ಲಿ.
ಶ್ರೀರಾಮ ಅವರು ಕೀಚಕರ ಪಾತ್ರಕ್ಕೆ ಐನೂರು ರೂಪಾಯಿನ ಹೈರ್ ಮಾಡಿರ್ತಾರೆ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು.
ತಮ್ಮಯ್ಯ, ಯಕಶ್ಚಿತ್ ಒಂದು ಹೆಣ್ಣಿಗೋಸ್ಕರ ಪ್ರಾಣವನ್ನು ಕಳೆದುಕೊಳ್ಳುವನೆಂದು ಹೇಳಿದೆಯಲ್ಲ, ಈ ನಿನ್ನ ಮಂಕ ಬುದ್ಧಿಗೆ ನಾನೇನೆಂದು ಹೇಳಲಿ?
ಆಗ್ರಜೆ, ಅಗ್ರಜೆ, ಅಕ್ಕಯ್ಯ,
ತಮ್ಮಯ್ಯ, ಕೇವಲ ಒಂದು ಹೆಣ್ಣಿಗೋಸ್ಕರ ಪ್ರಾಣ ಕಳೆದುಕೊಳ್ಳಬೇಡ.
ಹಾಗಾದರೆ ಈ ಸ್ತ್ರೀಯರನ್ನು ನನಗೆ ವಶ ಮಾಡಿಕೊಡುವೆ ಅಗ್ರಜೆ?
ವಶ ಮಾಡಿಕೊಡಬೇಕೇ?
ಹೌದಾ ಅಕ್ಕಯ್ಯ?
ನೋಡು ನೋಡು, ಯೋಚನೆ ಮಾಡು,
ಅದಕ್ಕಾಗಿ ಬೇಡಿಕೊಳ್ಳುವನಲ್ಲಮ್ಮ.
ಮುಂದೆ ಕೇಡಿಗೆ ಬೀಳಬೇಡ.
ಕೇಡು ಬಂದರೆ ನೀನು ಇರುವೆಯಲ್ಲ ಅಗ್ರಜೆ.
ತಮ್ಮಯ್ಯ, ಹಾಗಾದ್ರೆ ಹೇಳುವೆನು ಕೇಳು.
ಅಕ್ಕಯ್ಯ, ಅದೇನು ಚೆನ್ನಾಗಿ ಹೇಳು,
ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎನ್ನ ಮಾತು ಕೇಳು ನೀ ಓ ಜಾಣ. ಅನುಜ, ಚೆನ್ನಾಗಿ ಕೇಳು.
ಏನು ಚೆನ್ನಾಗಿ ಹೇಳು,
ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎನ್ನ ಮಾತು ಕೇಳು ನೀ ಓ ಜಾಣ. ಎನ್ನ ಮಾತನೋ ಕೇಳು ಎನ್ನುವೆನೋ, ಎನ್ನ ಮಾತನೋ ಕೇಳು ಎನ್ನುವೆನೋ, ಸೈರಿಸೋ ಸೈರಿಸೋ ತಮ್ಮನೇ. ಆ ಆ ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎನ್ನ ಮಾತು ಕೇಳು ನೀ ಓ ಜಾಣ. ಚೆನ್ನಾಗಿ ಕೇಳು ತಮ್ಮನೇ, ಚೆನ್ನಾಗಿ ಕೇಳು. ದಾಸಿಯನ್ನು ಬಯಸಿ ಬಯಸಿ ನಿನ್ನ ಪ್ರಾಣ ಬಿಡಬೇಡ. ಈ ನಿನ್ನ ಸಹೋದರಿಗೆ ಅಪಕೀರ್ತಿ ತರಬೇಡ. ದಾಸಿಯನ್ನು ಬಯಸಿ ಬಯಸಿ ನಿನ್ನ ಪ್ರಾಣ ಬಿಡಬೇಡ. ಈ ನಿನ್ನ ಸಹೋದರಿಗೆ ಅಪಕೀರ್ತಿ ತರಬೇಡ. ಎನ್ನ ತಮ್ಮನೆ ಕೇಚ ಕೇಂದ್ರನೇ, ಎನ್ನ ತಮ್ಮನೆ ಕೇಚ ಕೇಂದ್ರನೇ, ಎನ್ನನ ಮಾತನು ಕೇಳನೇ. ಆ ಆ ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎನ್ನ ಮಾತು ಕೇಳುನೇ ಓ ಜಾಣ ಓ ಜಾಣ ಓ ಜಾಣ.
ಅಗ್ರಜೆ,
ದಾಸಿಯನ್ನು ಬಯಸಿ ಬಯಸಿ ನಿನ್ನ ಪ್ರಾಣವನ್ನು ಬಿಡಬೇಡ.
ಹ
ನಿನ್ನ ಪ್ರಾಣವನ್ನು ತ್ಯಜಿಸಿ ಈ ನಿನ್ನ ಸಹೋದರಿಗೆ ಅಪಕೀರ್ತಿಯನ್ನು ತರಬೇಡ. ತಮ್ಮಯ್ಯ, ನಿನ್ನ ಮಾತಿನಂತೆ ನಿನ್ನ ಇಷ್ಟದಂತೆ ನಿನ್ನ ಕಾರ್ಯವನ್ನು ನಡೆಸಿಕೊಡುವೆನು.
ಅಕ್ಕಯ್ಯ,
ಆದಷ್ಟು ಬೇಗನೆ ಗರಡಿ ಮನೆಗೆ ತೆರಳುವಂತವನಾಹು ಸಹಜಾತನೇ, ನೀ ತೆರಳು ಬೇಗನೆ.
ಆಹೋ ಅಗ್ರಜೆ, ಮಾನ ಅಭಿಮಾನ ನಿನ್ನದು. ಈ ಪ್ರಾಣ ಉಳಿಸಲಿಕ್ಕೂ ಕೊಲ್ಲಲಿಕ್ಕೂ ನೀನೇ ಕರ್ತಳು. ನಿನಗೆ ನಾನು ಹೆಚ್ಚಿಗೆ ಹೇಳುವನಲ್ಲ. ಏನಾದರೂ ಪ್ರಯತ್ನ ಪೂರ್ವಕವಾಗಿ ಆ ಸ್ತ್ರೀಯರನ್ನು ವಶ ಮಾಡುವುದು ನಿಮ್ಮಯ ಭಾರ. ನಿಮ್ಮ ಪಾದಕ್ಕೆ ನಮಸ್ಕಾರ. ಅಕ್ಕಯ್ಯ,
ಎದ್ದೇಳು ಎದ್ದೇಳು. ತಮ್ಮಯ್ಯ, ನೀನು ಸಂತೋಷವಾಗಿರಬೇಕೆನ್ನುವುದೇ ಈ ನಿನ್ನ ಅಕ್ಕಯ್ಯಳ ಆಸೆಯಲ್ಲವೇ?
ಅಗ್ರಜೆ, ಹೌದು ಅಗ್ರಜೆ.
ತಮ್ಮಯ್ಯ, ನೀನು ಬಯಸಿದಂತೆ ನಿನ್ನ ಕಾರ್ಯವನ್ನು ನಡೆಸಿಕೊಟ್ಟಿದ್ದಲ್ಲದೆ
ಅಕ್ಕಯ್ಯ, ಹಾಗಾದ್ರೆ ಬಹಳ ಸಂತೋಷವಾಯಿತು ಅಗ್ರಜೆ.
ಅವಳನ್ನು ಯಾವ ನೆಪದಿಂದ ನಿನ್ನ ಗರಡಿ ಮನೆಗೆ ಕಳಿಸಿಕೊಡುವೆನು ಗೊತ್ತೇ?
ಯಾವ ನೆಪದಿಂದ ಅಗ್ರಜೆ?
ತಮ್ಮಯ್ಯ, ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನ ಬಳಿಗೆ.
ಅಕ್ಕಯ್ಯ,
ಬಂದೊಡನೆ ಬಹು ವಿನಯದಲೇ ನಿನ್ನ ಕಾರ್ಯ ಸಾಗಲೇ. ತಮ್ಮಯ್ಯ, ತಮ್ಮಯ್ಯ, ತಮ್ಮಯ್ಯ,
ಅಕ್ಕಯ್ಯ,
ಬಾಯಿಲಿ.
ಅದೇನು ಅಗ್ರಜೆ?
ಅವಳನ್ನು ಯಾವ ನೆಪದಿಂದ ಕಳಿಸಿಕೊಡುವೆನೆಂದು ಗೊತ್ತೇ?
ಯಾವ ನೆಪದಿಂದ ಅಗ್ರಜೆ?
ತಮ್ಮಯ್ಯ, ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನ ಬಳಿಗೆ.
ಅಕ್ಕಯ್ಯ,
ಬಂದೊಡನೆ ಬಹು ವಿನಯದಲೇ ನಿನ್ನ ಕಾರ್ಯ ಸಾಗಲೇ. ನಡೆವುದಾವುದು ತಡೆಯಲಾಗದು, ನಡೆವುದಾವುದು ತಡೆಯಲಾಗದು, ಬಹುತಿರ ಕೇಡದು ತಪ್ಪದು. ಆ ಆ ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎನ್ನ ಮಾತು ಕೇಳು.
ನೀ ಓ ಜಾಣ. ತಮ್ಮಯ್ಯ, ಮಧು ತರುವ ನೆಪವನ್ನು ಮಾಡಿ ಅವಳನ್ನು ನಿನ್ನ ಗರಡಿ ಮನೆಗೆ ಕಳಿಸಿಕೊಡುವೆನು.
ಆಗ್ರಜೆ, ಆಗ
ಬಹು ವಿನಯದಿಂದ ನಿನ್ನ ನಡತೆಯನ್ನು ಅವಳ ಮುಂದೆ ನಡೆದುಕೊಂಡು ಸೂಕ್ಷ್ಮವಾಗಿ ನಿನ್ನ ಕೆಲಸವನ್ನು ಸಾಧಿಸಿಕೋ ಕೀಚಕಾಗ್ರಣಿ ಮಹಾಧೀಮಣಿ.
ಆಹೋ ಅಕ್ಕಯ್ಯ ಕೇಳಿ ಎನ್ನ ನುಡಿಯ
ಅದೇನು ಹೇಳು ತಮ್ಮನೇ?
ಅಕ್ಕರೆಯಿಂದ ಈ ಚುಕ್ಕ ಬೋರಿಯ ಲಾವಣ್ಯವು ನೋಡಲು ಬಹು ಚಂದ. ಈ ಹಂಧಾವಲ ಮುಂಗಾಮ್ರಿಯಂ ಕೊಡಲಬೇಕೆಂಬ ಅಹಬಂಬು ಉಂಟಾಗಿರುವುದೇ ನನಗೆ. ಮದ ಹೇರಿದ ಕಾಮಿನಿ ಇದಂ ಪರಿಹರಿಸಲೇಬೇಕು, ಇಲ್ಲವಾಯಿತೇ ನಾನು ಖಂಡಿತವಾಗಿ ಉಳಿಯಲಾರನು ಈ ಜೀವದಿಂದ. ಅದಕ್ಕಾಗಿ ಕೇಳಿದೆ ಅಕ್ಕ ಸುದಿಷ್ಟ, ಆ ನಾರಿಯನ್ನು ಶೀಘ್ರವಾಗಿ ಕಳಿಸು, ಉಳಿಸು ಎನ್ನಯ ಪ್ರಾಣ.
ತಮ್ಮಯ್ಯ, ಕಳಿಸಿಕೊಡುವೆನೆಂದು ಹೇಳಿದನೆಲ್ಲ ಸಂತೋಷವಾಯಿತೆ?
ಅಕ್ಕಯ್ಯ. ಹೌದು ಆಗ್ರಜೆ.
ಬಹಳ ಸಂತೋಷವಾಯಿತೆ ತಮ್ಮಯ್ಯ.
ಹೌದು ಅಕ್ಕಯ್ಯ. ಆಗ್ರಜೆ.
ಅಹೋ ಅನುಜನೇ,
ಹಾ ಅಕ್ಕಯ್ಯ.
ಹಣೆ ಬರಹೆ ಹೊಣೆಯೋ ಯಾರೋ ತ್ರೈಲೋಕದಿ, ಬ್ರಹ್ಮಲಿಖಿತ ಮೀರುವರಾರೋ ಈ ಜಗದಲ್ಲಿ. ಹಣೆ ಬರಕೆ ಹೊಣೆಯೋ ಯಾರೋ ತ್ರೈಲೋಕದಿ, ಬ್ರಹ್ಮಲಿಖಿತ ಮೀರುವರಾರೋ ಈ ಜಗದಲ್ಲಿ. ಎಂತ ಬರಹವ ಬರೆದ ಬ್ರಹ್ಮದೋ, ಎಂತ ಬರಹವ ಬರೆದ ಬ್ರಹ್ಮದೋ, ಬರತಿಹ ಕೇಡನು ಸಹಿಸನು. ಆ ಆ ಅನುಜ ಬಿಡಬೇಡ ನಿನ್ನ ಪ್ರಾಣ, ಅನುಜ ಎನ್ನ ಮಾತು ಕೇಳು ನೀ ಓ ಜಾಣ ಓ ಜಾಣ ಓ ಜಾಣ. ತಮ್ಮಯ್ಯ,
ಅಕ್ಕಯ್ಯ.
ಹಣೆ ಬರಹಕ್ಕೆ ಹೊಣೆ ಯಾರೋ?
ಹ
ಬ್ರಹ್ಮ ಲಿಖಿತವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹ ಆಗ್ರಜೆ.
ಅಹೋ ತಮ್ಮನೇ, ನಿನ್ನ ಹಣೆ ಬರಹದಲ್ಲಿ ಹೇಗೆ ಬರೆದಿದೆಯೋ ಹಾಗೇ ಆಗಲಿ. ನಿನ್ನ ಕಾರಣಂತೆ ಆ ಶ್ರೀಕೃಷ್ಣನ ದಯದಿಂದ ಅವಳನ್ನು ನಿನ್ನ ಗರಡಿ ಮನೆಗೆ ಕಳಿಸಿಕೊಡುವೆನು. ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೊ ತಮ್ಮನೇ, ವೀರಾದಿ ವೀರನೇ.
ಬಹುಬಲಿಗೆ ಎಲೈ ಸಾರಥೆ. ಕೈ ಅದು ಹೇಳಿದ. ಅಹೋ ಆಗ್ರಜೆ, ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ. ಎನ್ನ ಘಾಪನೆಯಂ ದೇಹ ಪಾಲಿಸು, ನಾನು ಹೋಗುವೆನು. ಬಳಿ ಬಳಿನೇ ಎಲೈ ಸಾರಥೆ.
ದೇವ.
ಈ ಶೈಲೇಂದ್ರಯು ನಮ್ಮ ಹರಮನಿಗೆ ಕಲಿಸುವಳಂತೆ.
ಹಾ
ಆದ ಕಾರಣ ಪುಷ್ಪಗಂಧ ಎಂಬರ ಏಳು ರಜವಂ ಗೂಡಿಸು, ಚೆಲ್ಲೆಯಮ್ಮಾಕಿಸು, ರಂಗೋಲಿ ಎಂಬೆರಸು, ಆ ಶಶಮುಖಿಗೆ ಬಿಸಿಲು ಕಾಣದಂತೆ ಹಂತರವಂ ಹಾಕಿಸು, ಚಂದನ ಎಂ ಕಟ್ಟಿಸು, ಚಿತ್ರ ವಿಚಿತ್ರವಾದ ಕಟ್ಟಿಗೆ ಕಟ್ಟಿಸು.
ಹಾ ಭಲೇ.
ನಡಿ ನಡಿ ಸಾರಥೆ.
ನಡಿ ನಡಿ ಸಾರಥಿ, ಜಾಗ್ರತೆ.
ದೇವ.
ಅಮ್ಮ ಸೈಲೇಂದ್ರಿ,
ಅಮ್ಮ ಸುದೇಷ್ಣ ದೇವಿಯೇ,
ನಾನೊಂದು ಕಾರ್ಯವನ್ನು ಹೇಳುವೆನು, ಆ ಕಾರ್ಯವನ್ನು ಮಾಡುವೆಯಾ?
ಆದ ಕಾ ಯಾವ ಕಾರ್ಯ ತಾಯಿ?
ಹೇಳಿದರೆ ಮಾಡಿಕೊಡುವೆ ತಾನೆ?
ನೀನು ಹೇಳಿದರೆ ಅದನ್ನು ನಾನು ಮಾಡುವೆನು.
ಮಾಡುವೆಯಾ?
ಮಾಡುವೆನು.
ಹಾಗಾದ್ರೆ ಹೇಳುವೆನು ಕೇಳು.
ಚೆನ್ನಾಗಿ ಹೇಳ.
ಮಧುವನ್ನು ತಾರೆ ಮುದದಲೇ,
ನಾನಲ್ಲೆ ತಾಯಿ ಈ ಕಾರ್ಯವ,
ಮಧುವನ್ನು ತಾರೆ ಮುದದಲೇ,
ನಾನಲ್ಲೆ ತಾಯಿ ಈ ಕಾರ್ಯವ,
ಅನುಜನ ಸದನಕ್ಕೆ ಪೋಗೆ ನೀನೋ,
ನಿನ್ನಯ ಅನುಜನು ಬಲು ನೀಚಾನ,
ಅನುಜನ ಸದನಕ್ಕೆ ಪೋಗೆ ನೀನೋ,
ನಿನ್ನಯ ಅನುಜನು ಬಲು ನೀಚಾನ,
ಬೇಗನೆ ಹೋಗೆ ನಾರೇ ಮಣಿಯಳೇ,
ಹೋಗಲಾರೆನು ಸುದತಿ ಮಣಿಯಳೆ,
ಬೇಗನೆ ಹೋಗೆ ನಾರೇ ಮಣಿಯಳೇ,
ಹೋಗಲಾರೆನು ಸುದತಿ ಮಣಿಯಳೆ,
ಮಧುವನ್ನು ತಾರೆ ಮೊದಲೇ.
ನಾನಲ್ಲೆ ಮಾತೆ ಈ ಕಾರ್ಯವ.
ಅಮ್ಮ ಸೈಲೇಂದ್ರಿ, ಮಧುವನ್ನು ತೆಗೆದುಕೊಂಡು ಬಾ ಎಂದರೆ ವಲ್ಲೆ ನನ್ನುವೆಲ್ಲ.
ಅಮ್ಮ ತಾಯಿ, ಹೌದು,
ನನ್ನ ತಮ್ಮನ ಏನು ಮಾಡಿದವನು?
ನನ್ನನ್ನು ನೋಡಿ ಕಣ್ಣು ಸನ್ನೆ ಮಾಡಿ ಕರೆಯುವನು.
ಅಮ್ಮ ಸೈಲೇಂದ್ರಿ,
ಅಮ್ಮ ಸುದರ್ಶನ ದೇವಿ,
ಎನ್ನಯ ತಮ್ಮನು ಏನು ಮಾಡಿದನೆ?
ಕಣ್ಣು ಸನ್ನೆ ಮಾಡಿ ಕರೆಯುವ ನಮ್ಮ,
ಎನ್ನಯ ತಮ್ಮನು ಏನು ಮಾಡಿದನೆ?
ಕಣ್ಣು ಸನ್ನೆ ಮಾಡಿ ಕರೆಯುವ ನಮ್ಮ,
ಬೇಗನೆ ಹೋಗೆ ನಾರೇ ಮಣಿಯಳೇ,
ಹೋಗಲಾರೆನು ಸುದತಿ ಮಣಿಯಳೆ,
ಬೇಗನೆ ಹೋಗೆ ನಾರೇ ಮಣಿಯಳೇ,
ಹೋಗಲಾರೆನು ಸುದತಿ ಮಣಿಯಳೆ,
ಮಧುವನ್ನು ತಾರೆ ಮುದದಲೇ.
ನಾನಲ್ಲ ತಾಯಿ ಈ ದೇವ.
ಅಮ್ಮ ಸೈಲೇಂದ್ರಿ,
ಅಮ್ಮ ಸುದರ್ಶನ ದೇವಿ,
ನನ್ನ ತಮ್ಮನಾದ ಕೀಚಕನ ಆಲಯಕ್ಕೆ ಹೋಗಿ ಈ ಬೆಳ್ಳಿ ಬಟ್ಟಲೋಲ್ ಮಧುವನ್ನು ತೆಗೆದುಕೊಂಡು ಬಾರೇ ಸೈಲೇಂದ್ರಿ.
ಹಾ, ಅಯ್ಯೋ ಶಿವ ಶಿವ, ಈ ಸುದೇಷ್ಣ ದೇವಿಯು ಮಧುವನ್ನು ತಾರೆಂದು ನನಗೆ ಅಪ್ಪಣೆಯನ್ನು ಕೊಟ್ಟಿರುವಳು. ಆ ನೀಚನಾದ ಕೀಚಕನು ಎನ್ನನ್ನು ಏನು ಬಂಧಾನವನ್ನು ಪಡಿಸುವನೋ ಏನು? ದೇವಾ ಶ್ರೀಹರಿ, ಈ ಸಮಯದಲ್ಲಿ ನೀನೇ ನನ್ನನ್ನು ಕಾಪಾಡಬೇಕು. ಭಕ್ತೋದ್ಧಾರ ಹೋಗುವನು ಕೀಚಕನ ಹತ್ತಿರ. ಅಮ್ಮ ತಾಯಿ,
ಅಮ್ಮ ಸೈಲೇಂದ್ರಿ,
ನೀವು ಕೊಟ್ಟ ಬಟ್ಟೆಯನ್ನುಂಡಿರುವ ನೀವು ಕೊಟ್ಟ ಬಟ್ಟೆಯನ್ನುಟ್ಟಿರುವನು, ನೀವು ಹಾಕಿದ ಅನ್ನವನ್ನುಂಡಿರುವನು, ನಿಮ್ಮಲ್ಲಿ ಆಶ್ರಯವನ್ನು ಪಡೆದಿರುವನು. ಆದ ಕಾರಣ ನೀವು ಹೇಳಿದ ಕೆಲಸವನ್ನು ಹೇಳಿದರೆ ನಾನು ಹೋಗುವುದಿಲ್ಲವೆನ್ನುವುದು ನ್ಯಾಯವಲ್ಲ. ಆದ್ದರಿಂದ ನಿನ್ನ ತಮ್ಮನ ಬಳಿಗೆ ನಾನು ಹೋಗುವನು, ಬಟ್ಟಲವನ್ನು ಕೊಡುತ್ತಾಯಿ.
ಆದಷ್ಟು ಬೇಗನೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ.
ಬರುವೆನು.
ನಮೋ ನಮೋ ಅಣ್ಣಯ್ಯ.
ಐಶ್ವರ್ಯ ಮಸ್ತು ಮೇಲೆ ಕೇಳೆ ಸುಂದರಿ.
ಅಣ್ಣಯ್ಯ,
ಆಹೇ ಸುಂದರಿ,
ನನ್ನನ್ನು ಸುಂದರಿ ಎನ್ನುವುದು ತರವಲ್ಲ,
ಯಾತಕ್ಕೆ ತರವಲ್ಲ ಸುಂದರಿ?
ನನ್ನನ್ನು ನಿನ್ನ ಸಹೋದರಿ ಎಂದು ಭಾವಿಸಬೇಕು.
ನಿನ್ನ ನೋಡಿದ ಕ್ಷಣವೇ ನನ್ನ ಮನಸ್ಸು ತಳಮಳಗೊಳ್ಳಿತು ಸುಂದರಿ.
ನಿನ್ನ ಮನಸ್ಸು ಆಗಿರಬಹುದು, ಆದರೆ ನನ್ನ ಮನಸ್ಸು ಆಗಿಲ್ಲವಲ್ಲ.
ಅದಕ್ಕಾಗಿಯೇ ನಮ್ಮ ಅಕ್ಕಯ್ಯನ ಮುಂದೆ ಹೇಳಿ ಕಳಿಸುವ ನಮ್ಮ ಸ್ತ್ರೀಗಳನ್ನು ವಶ ಮಾಡಿಕೊಡಂದು.
ನಿಮ್ಮ ಅಕ್ಕಳು ಮಧುವನ್ನು ತೆಗೆದುಕೊಂಡು ಬಾ ಎಂದಳ ಹೊರತು ಬೇರೇನು ಹೇಳಿಲ್ಲ.
ಹಾಗಾದರೆ ನನ್ನ ಮನಸ್ಸು ಸಂತೋಷಪಡಿಸು, ಹಾಗಾದರೆ ನಿನಗೆ ಮಧು ಮದವನ್ನು ತೆಗೆದುಕೊಟ್ಟು ಬಿಡು.
ಹಾ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಅಣ್ಣಯ್ಯ, ಈ ರೀತಿ ಎಲ್ಲ ಮಾತನಾಡಬಾರದು.
ಆಹೇ ಸುಂದರಿ, ಯಾತಕ್ಕೆ ಮಾತನಾಡಬಾರದು? ಮಾತಾಡಲ್ಲ. ಆ ಹೇ ಎನ್ನ ಪ್ರಾಣ ತರಳಾದ ದೇವಿ ತಮ ಈ ಚಿತ್ರಪಟದಲ್ಲಿ ಕುಳಿತುಕೋ.
ಹಾ
ಈ ನಿನ್ನ ಸುಂದರ ದೇಹ ಕುಸುಮವನ್ನು ಎನ್ನ ಹೃದಯ ಮಂದಿರಕ್ಕೆ ಅರ್ಪಿಸುವುದು ಬಿಟ್ಟು ಕ್ಷೇಮಾದಿ ದೇವಕ್ಕೆ ಅರ್ಪಿಸುವುದು
ಹಾ
ಮನೋಹರೇ, ಪರಾಪುರುಷ ನಮ್ಮ ಭೇದವನ್ನು ತೋರದ ನಿನ್ನ ಅಂಗ ಸಂಘ ಸುಖದನ್ನಿತ್ತು ಎನ್ನಂ ತೃಪ್ತಿಪಡಿಸು.
ಅಣ್ಣ, ಹಾ
ಇದಕ್ಕೆ ನಿನ್ನ ಅಭಿಷೇಕ ಏನಿದ್ದರ ಮರಮದ ತಿಳಿಸು. ತಕ್ಷಣದ ಚರ್ಚೆ ಕೊಡುವ ಭಾಗ್ಯವತಿ ಏಳು ನಿನ್ನ ಮನದ ಅಭಿಪಾಪೋಲಿ ಜಾಗ್ರತೆ.
ಅಣ್ಣ ಕೀಚಕೇಂದ್ರ,
ಆಹೇ ಸುಂದರಿ,
ಕೊಡ ಕೊಡ ಮಾಧವನ ಅಣ್ಣ ಕೊಡ ಮಾಧವನ ಪೊಡವೆ ಸಾತಿಯಳ ಪೊಡವೆ ಸಾತಿಯಳ ಬಾಳೈದಾಳನ್ನ ಅಗ್ರಜ. ಅಣ್ಣಯ್ಯ, ಹೇಳುವನು ಕೇಳು.
ಅಹೇ ಸುಂದರಿ, ಅದೇನು ಚೆನ್ನಾಗಿ ಹೇಳು.
ಬಲ್ಲಿನ ನಿನ್ನಯ ಸಲ್ಲಿಗೆ ನಾಡಾಗಿದೆ. ಅಣ್ಣ ಆ ಬೆಳ್ಳಿಯ ಬಾಟಾಲಳ, ಬೆಳ್ಳಿಯ ಬಾಟಾಲಳ, ಬೆಳ್ಳಿಯ ಬಾಟಾಲಳ ಮೆಲ್ಲನೆ ಬಾಗಿಸೋ ಅಗ್ರಜ. ಅಣ್ಣ ಕೀಚಕಾಗ್ರಣಿ, ನಾನು ಬಂದ ಕಾರಣವೇನೆಂದರೆ ನಿಮ್ಮ ಅಕ್ಕಳಾದ ಸುದೇಷ್ಣ ದೇವಿಯು ಮಧುವನ್ನು ತಾರೆಂದು ಬೆಳ್ಳಿ ಬಟ್ಟಲವನ್ನು ಕೊಟ್ಟು ಕಳಿಸಿರುವಳು.
ಅಹೇ ಸುಂದರಿ, ಹ ಹ
ಆದ ಕಾರಣ ನೀನು ಜೇನುತುಪ್ಪವನ್ನು ಕೊಟ್ಟರೆ ತಕ್ಷಣ ಹೊರಟು ಹೋಗುವನು ಅಣ್ಣ.
ಹ
ಬರುವುದು ನೋಡು ನಿನಗೆ ಪುಣ್ಯ.
ಅಹೇ ಚಂದ್ರಮುಖೆ, ಧೈರ್ಯ ನಿನ್ನ ಗಂಡ ನಮ್ಮ ಚಂದನ ನಿನ್ನನ್ನು ಕೂಡಿಸಿಕೊಬರುವ ಪುಣ್ಯವನ್ನು ಕಾಣದೆ ಎಲ್ಲಿರುವರ ಏನು?
ಅಣ್ಣಯ್ಯ, ಹಾ
ಅಹೇ ಮೋಹನಾಂಗಿ, ಈ ನಿನ್ನ ಚಂದ್ರವದನೆಯಂ ಕಂಡು ಕಮಲವು ಬಾಯಿ ಬಿಟ್ಟಿತು.
ಅಣ್ಣಯ್ಯ,
ನಿನ್ನ ಮುಂಗುಲು ನೋಡಿ ಬೃಂದಾದಿಗಳು ಪುಷ್ಪದೋಲ್ ಹೆದಗಿದವು.
ಹಾ ಹಾ
ಈ ನಿನ್ನ ನಾಚಿಕೆಯಂ ಕಂಡು ಸಪ್ಪಿಗೆ ಭಯಂಕರಳು ವೈರಿತ್ವಂ ತೊಟ್ಟಿತು. ಈ ನಿನ್ನ ನಿಂತಮ್ಮಂ ಕಂಡು ಗಜವು ತನ್ನ ಸಿರಿಸಿಗೆ ತಾನೇ ಮಣ್ಣಾಗಿಕೊಂಡಿತು.
ಹಾ.